ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮಸ್ಕಾರ. ಪತ್ರಿಕಾ ಮಾಧ್ಯಮದವರು ಮತ್ತು ಪತ್ರಿಕಾ ಸ್ನೇಹಿತರು, ನನ್ನ ನಮಸ್ಕಾರಗಳು. ನಮ್ಮ ನಾಗರಾಜ್ ಅವರು, ಶ್ರೀನಿವಾಸ್ ಅವರು, ಅಹಿಂದ ಗೌರವಾಧ್ಯಕ್ಷರು, ನಮ್ಮ ಮೇಡಮ್ ತಾರಾ ಮೇಡಮ್ನವರು, ತಾರಾ ಮೇಡಮ್ ಅವರು, AR ಸ್ವಾಮಿ ಅಹಿಂದ ರಾಜ್ಯಾಧ್ಯಕ್ಷರು, ತಾರಾ ಮೇಡಮ್ನವರು ಮಹಿಳಾ ಅಧ್ಯಕ್ಷರು, ನಮ್ಮ ಶಶಿಕಲಾ ಅವರು ಮಹಿಳಾ ಜಿಲ್ಲಾಧ್ಯಕ್ಷರು.
ತಾರಾನಾ? ನಿಮ್ಮ ಹೆಸರು?
ಈ ದಿನ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದರೆ, ಈಗ ರಾಜ್ಯ ಸರ್ಕಾರದಲ್ಲಿ CMನ ಬದಲಾವಣೆ ಮಾಡೋ ಕೂಗು ತುಂಬ ಎಲ್ಲ ಕಡೆಗೂ ಹರಡ್ತಾ ಇದೆ. ನಮ್ಮ ಗುರುಗಳು ಹೇಳಿದ್ದಾರೆ, CM ಬದಲಾವಣೆ ಮಾಡಬೇಕು, ಬೇರೆಯವರಿಗೆ ವಹಿಸ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಕೂಗು ಎಲ್ಲ ಕಡೆನೂ ಹರಡಿ ತುಂಬ ಒಂದು ನೆಗೆ ಪಾಠಕ್ಕೆ ಶುರುವಾಗುತ್ತೆ. ಆದ್ದರಿಂದ ಈ ನಮ್ಮ ಸಿದ್ದರಾಮಯ್ಯನವರು ಈ ಇದುವರೆಗೂ ಪ್ರತಿಯೊಬ್ಬರಿಗೂ ಬಡವರಿಗೆ, ಒಂದು ಕೂಲಿ ಕಾರ್ಮಿಕರಿಗೆ ಆಗಿರಲಿ, ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋರಿಗೆ ಆಗಿರಲಿ, ಅಥವಾ ಇತರ ಬಡವರಿಗೆ ಆಗಿರಲಿ, ಇವತ್ತು ಅನ್ನದಾತರು ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇಂಥ ವ್ಯಕ್ತಿ, ಇಂಥ ಮುಖ್ಯಮಂತ್ರಿನ ಬದಲಾವಣೆ ಮಾಡಿದರೆ ಮುಂದೆ ತುಂಬ ಕಷ್ಟ ಅನುಭವಿಸುವಾಗುತ್ತೆ ರಾಜ್ಯ ಸರ್ಕಾರ. ಆದ್ದರಿಂದ ಯಾವುದೇ ರೀತಿಯಲ್ಲೂ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡಬಾರ್ದು ಅನ್ನೋದೇ ನಮ್ಮ ಅಹಿಂದ ಸಂಘಟನೆಯ ಒಂದು ಉದ್ದೇಶವಾಗಿದೆ. ಇವತ್ತು ಜನಪ್ರಿಯ ನಾಯಕರು, ಅಹಿಂದ ನಾಯಕರು ಮತ್ತು ಸರ್ಕಾರದ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಡೆಸ್ಕೊಂಡು ಹೋಗ್ತಾ ಇರುವಂಥ ಒಬ್ಬ ಒಂದು ಮುಖ್ಯಮಂತ್ರಿ ಅಂತ ಅಂದರೆ ನಮ್ಮ ಸಿದ್ದರಾಮಯ್ಯನವರು. ನೋಡಿ, ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು. ದೇವೇಗೌಡರ ಮನೆ, ಪ್ರಧಾನಮಂತ್ರಿ ಮನೆಯಲ್ಲಿ ತಮ್ಮ ಇಬ್ಬರು ಮಕ್ಕಳು ಒಂದು ಇನ್ಸಿಡೆಂಟ್ ಬಂದಾಗ ಅವ್ರು ಏನು ಕಾನೂನು ಪ್ರಕಾರ, ಕಾನೂನು ಅಡಿಯಲ್ಲಿ ಏನಿದೆ, ಯಾರಿಗೂ ಮುಲಾಜಿಲ್ಲದೆ ಕಾನೂನನ್ನು ಎದುರಿಸಲಿ ಅವರು, ಯಾವುದೇ ರೀತಿಯೂ ಅವರಿಗೆ ಯಾವುದೇ ಉದ್ದೇಶದಿಂದ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದೇ ನಮ್ಮ ದರ್ಶನ್ ಅವ್ರಿಗೂ ನೋಡಿ, ಏನಿದೆ ಅವರು ಮಾಡಿರೋದು, ಈ ರೀತಿ ಮಾಡಿರೋದ್ರಿಂದ ಅವ್ರನ್ನ ಮುಲಾಜಿಲ್ಲದೆ ಒಳಗಡೆ ಹಾಕಿ ಅವ್ರ ಕಾನೂನು ಎದುರಿಸಿ ಬರಲಿ ಅಂತ ಇಂಥ ದಕ್ಷ ಮುಖ್ಯಮಂತ್ರಿನ ಯಾವುದೇ ರೀತಿ ಬದಲಾವಣೆ ಮಾಡಬಾರ್ದು ಅನ್ನೋದೇ ನಮ್ಮ ಒಂದು ಉದ್ದೇಶವಾಗಿದೆ.
ಪತ್ರಿಕಾಗೋಷ್ಠಿ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ವಿ, ತಮಗೋಸ್ಕರ ನಾವು ಕೂಡ ಇವತ್ತು ಬಂದಿದ್ದೀವಿ. ಯಾಕಂತ ಹೇಳಿದರೆ, ಇಲ್ಲಿ ನೆರೆದಿರ್ತಕ್ಕಂಥ ಪತ್ರಿಕೆ ವರ್ಗದವರಿಗೆ ಬೆಳಗಿನ ವಂದನೆ ಸಲ್ಲಿಸುತ್ತಾ, ಏನು ಅಂತಂದರೆ, ನಮ್ಮ ಕರ್ನಾಟಕ ರಾಜ್ಯ ಅಹಿಂದ ಸಂಘಟನೆ ವೇದಿಕೆಯಿಂದ ಇವತ್ತು ಏನು CM ಬದಲಾವಣೆ ಒಂದು ತರಬಾರ್ದು ಅಂತ ಹೇಳಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಯಾಕೆ ಅಂತಂದರೆ, ನಮ್ಮ ಸಿದ್ದರಾಮಯ್ಯವರು 5 ರಾಜ್ಯಕ್ಕೆ ಕೊಡುಗೆ ಕೊಟ್ಟಂಥವ್ರು. ಇದುವರೆಗೂ ಇಷ್ಟು ಸರ್ಕಾರ ಬದಲಿದ್ರು ಕೂಡ ಬಡವರಿಗಾಗಿ ಬಡವರ ಸರ್ಕಾರ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯವರು. ಯಾವುದೇ ಒಂದು ಕೊಡುಗೆ ಕೊಟ್ಟರು, ಈಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಒಂದು ಕಡು ಬಡವರಿಗೆ ಅವರು 2000 ಮತ್ತು ವಿದ್ಯುತ್ತು ಮತ್ತು ಅವರು ಏನು ಅವತ್ತು ತಂದು ರೊಟ್ಟಿಯನ್ನು ತಿನ್ನುವಂಥವ್ರಿಗೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂಥ ಧೀಮಂತ ನಾಯಕ ನಮ್ಮ ಸಿದ್ದರಾಮಯ್ಯವರು. ಅವರ ಒಂದು ಆಡಳಿತ ಎಷ್ಟು ದಿನ ಅವಧಿ ಇದೆಯೋ ಅಷ್ಟು ದಿನ ಅವರು ಉಳಿಸ್ಕೊಡೋಕ್ಕೆ ನಮಗೆ ಅವ್ರಿಗೆ ಒಂದು ಒತ್ತು ಕೊಡಬೇಕಾಗಿದೆ. ಮತ್ತೆ ಬೇರೆ ವಿರೋಧ ಪಕ್ಷದವರು ಏನು ಖ್ಯಾತಿ ತೆಗಿತಾ ಇಲ್ಲ, ಇಲ್ಲಿ ತಮ್ಮ ತಮ್ಮ ಮನೆಯಲ್ಲೇ ಜಗಳವನ್ನು ಉಂಟು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಬದಿಗಿಟ್ಟು ಮುಂದೆ ನಾವು BJP ಸರ್ಕಾರ ಈಗ ವಿಧಾನಸಭೆಗೂ ಸ್ವಲ್ಪ ಒಂದು ಎಚ್ಚೆತ್ಕೊಂಡು ಕೆಲಸ ಮಾಡಿದ್ರೆ ನಮ್ಮ ಕಾಂಗ್ರೆಸ್ಸನ್ನು ಅಲ್ಲಿ ಬರ್ತಾ ಇತ್ತು. ಆದರೆ ಕೂಡ ಇವರು ಮನೆಯಲ್ಲೇ ಕಿತ್ತಾಟ ಮಾಡಿಕೊಂಡು ಕೂತಿದ್ರೆ ಮುಂದೆ ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈಗ ಏನು ಸಿದ್ದರಾಮಯ್ಯವರು ಧೀಮಂತ ನಾಯಕ. ಮತ್ತೆ ಈಗ ದರ್ಶನ್ ಅವರ ವಿಷಯ ತಗೊಳ್ಳಿ, ನಾರಿ ಸ್ವರ್ಗಕ್ಕೆ ದಾರಿ, ನರಕಕ್ಕೂ ದಾರಿ ಆದ್ರು. ಆದರೆ ಅವರು ದರ್ಶನ್ ಅಭಿಮಾನಿಯೇ ನಾವು. ಆದರೆ ಒಂದು ಚೂರು ಹೆಜ್ಜೆನ ತಪ್ಪಿಟ್ರೆ ನಾವು ಏನೆಲ್ಲ ಅನುಭವಿಸ್ಬೇಕಾಗಿತ್ತು, ಏನೆಲ್ಲ ಅನುಭವಿಸ್ಬೇಕಾಗಿತ್ತು ಅಂತ ಇದೊಂದು ಉದಾಹರಣೆ ನಮಗೆ. ಅದಕ್ಕೋಸ್ಕರನೇ ನಮ್ಮ CM ಅವರು ಯಾವುದೇ ಒಂದು CM ಆಗಿದ್ರೆ ಇವಾಗ ಯಾವುದೇ ಒಂದು ಸಂಕಟದಲ್ಲೂ ಕೂಡ ಅವರು ಎದೆಗುಂದದೆ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ CM ಬದಲಾವಣೆ ಬೇಡ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ಈ ವಿಷಯನ ಇಲ್ಲಿಗೆ ಕೈ ಬಿಟ್ಟು ಮುಂದೆ ಬಡವರಿಗೋಸ್ಕರ ಅಭಿವೃದ್ಧಿ ಕಾರ್ಯಕ್ಕೆ ಅವರು ಕೈ ಜೋಡಿಸ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈಗ ಸ್ವಾಮೀಜಿಯವರು ಒಂದು ಹೇಳಿಕೆಯಿಂದನೇ ಇವಾಗ ಗೊಂದಲ ಶುರುವಾಗಿರೋದು. ಇವಾಗ ಧೀಮಂತ ನಾಯಕರು ಸಿದ್ದರಾಮಯ್ಯನವರು, ಪ್ರತಿಯೊಂದು ಬಡವರಿಗೂ ಇವತ್ತು ಅನ್ನದಾತರು ಅಂತ ಅಂದ್ರೆ ಎರಡು ಮಾತಿಲ್ಲ. ಆದ್ರಿಂದ ಈ ಸ್ವಾಮೀಜಿಯವ್ರ ಮಾತು ಕೇಳಿಕೊಂಡು ಸರ್ಕಾರನ ಅಗೋಲ ಕಲ್ಲೋಲ ಸೃಷ್ಟಿ ಆದ್ರೆ ತುಂಬಾ ನಮ್ಮ ರಾಜ್ಯ ಸರ್ಕಾರ ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಮಠಾಧಿಪತಿಗಳ.
ಅದನ್ನ ಮಾತಾಡಬಾರ್ದಾಗಿತ್ತು, ಮಾತಾಡ್ಬಿಟ್ಟಿದ್ದಾರೆ. ಅವರು ಗುರುಗಳು ಗುರುಗಳಾಗೇ ಇರಬೇಕು ಅನ್ನಿಸ್ತದೆ.